Welcome back to Bindu Yogesh vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತು ನಾನಿವತ್ತು ನಲ್ಲಿಕಾಯಿಂದ ಒಂದು ಸಿಂಪಲಾಗಿ ಒಂದು ರಸಂ ಮಾಡೋದನ್ನು ತೋರಿಸ್ತಿದ್ದೀನಿ. ಹಾಗೆ ಕ್ವಿಕ್ಕಾಗಿ ಕೂಡ ಮಾಡ್ಕೋಬೋದು. ನಮ್ಮ ಹೆಣ್ಮಕ್ಳಿಗೆ ನಲ್ಲಿಕಾಯಿ ಅಂದರೆ ಅಂದರೆ ಕೂದಲಿಗೂ ಕೂಡ ಒಳ್ಳೆ ಬೆನಿಫಿಟ್ ಇದೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ನಾನಿವತ್ತು ಸಾಂಬಾರು ರೆಸಿಪಿನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ನಾಲ್ಕು ನಲ್ಲಿಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಮೆಣಸನ್ನು ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ಘಮ ಬರೋವರೆಗೂ ಹುರ್ಕೊಬೇಕಾಗತ್ತೆ. ಅದಾದಮೇಲೆ ನಾನಿಲ್ಲಿ ಒಂದು ಟೊಮೆಟೊನ ತೊಗೊಂಡಿದ್ದೀನಿ. ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದನ್ನು ಕೂಡ ಅದ್ರ ಜೊತೆಗೆ ಹಾಕಿ ಹುರ್ಕೊತಿದ್ದೀನಿ. ಇವಾಗ ನಲ್ಲಿಕಾಯಿ ಕಟ್ ಮಾಡಿದ್ನಲ್ಲ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಕೂಡ ನೀಟಾಗಿ ಎಣ್ಣೆಯಲ್ಲಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು. ಇದಾದಮೇಲೆ ನಾನಿಲ್ಲಿ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಗೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಕೂಡ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ನಲ್ಲಿಕಾಯಿ ಸ್ವಲ್ಪ ಹುಳಿ ಬರೋದ್ರಿಂದ ನಾವು ಖಾರನ ಜಾಸ್ತಿ ಹಾಕೋಬೇಕಾಗತ್ತೆ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಓಕೆನಾ? ಖಾರ ಜಾಸ್ತಿ ಇದ್ದರೂ ಕೂಡ ತುಂಬಾ ಒಳ್ಳೆಯದು, ಯಾಕೆಂದರೆ ನಲ್ಲಿಕಾಯಿ ಅಲ್ವಾ ಅದು. ಹಾಗಾಗಿ ಈ ಚಳಿಗಾಲದಲ್ಲಿ ಒಳ್ಳೆ ರಸಂ ಥರ ಇರುತ್ತೆ. ನಿಮಗೆ ನಾವು ನಲ್ಲಿಕಾಯಿ ಹಾಕಿದ್ದೀನಿ ಸಾಂಬಾರಿಗೆ ಅನ್ನೋ ಟೇಸ್ಟೇ ಬರೋಲ್ಲ, ಅಷ್ಟು ತುಂಬಾ ಚೆನ್ನಾಗಿರುತ್ತೆ. ಏನೋ ಒಂಥರ ರಸಂ, ಈ ಶೀತ ಕೆಮ್ಮು ನೆಗಡಿ ಆಗಿರುತ್ತಲ್ಲ ಅವ್ರಿಗೆ ಈ ಟೈಮಲ್ಲಿ ಇದನ್ನು ಕೊಟ್ಟರೆ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ. ಹಾಗೆಯೇ ನಾನಿಲ್ಲಿ ಒಂದು ನಾಲ್ಕು ಕರ್ಬೇವಿನ ಎಲೆನ ಕೂಡ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಕೂಡ ನೀಟಾಗಿ ಹುರ್ಕೊಬೇಕಾಗುತ್ತೆ. ಇದನ್ನು ಒಂದು ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ ಬನ್ನಿ. ಹಾಗೆ ಇದನ್ನು ಸಣ್ಣದಾಗಿ ಪೇಸ್ಟ್ ಕೂಡ ಮಾಡ್ಕೋಬೇಕು. ನಿಮಗೆ ಗೊತ್ತಲ್ವಾ ನಲ್ಲಿಕಾಯಿಂದ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ಹೇಳಿ. ನಲ್ಲಿಕಾಯಿ ಕೂದಲಿಗಾಗಲಿ ಅಥವಾ ಶುಗರ್ ಬಿ ಪಿ ಇರೋರಿಗೆಲ್ಲ ಮಾರ್ನಿಂಗ್ ಟೈಮ್ ಹಾಗೆ ಜ್ಯೂಸ್ ಮಾಡಿ ಕೊಟ್ಟರೆ ಕೂದಲಿಗಾಗಲಿ ಸ್ಕಿನ್ನಿಗಾಗಲಿ ತುಂಬಾ ಯೂಸ್ಫುಲ್ ಆಗುತ್ತೆ. ಆದರೆ ಇದರಿಂದ ಸಾಂಬಾರು ಯಾವತ್ತಾದರೂ ಮಾಡಿದ್ದೀರಾ? ಇಲ್ಲ ಅಲ್ವಾ? ಸೊ ಇವಾಗ ನೋಡಿ ನೋಡ್ಕೊಂಡು ಬನ್ನಿ. ಸಿಂಪಲಾಗಿ ಒಂದು ಐದು ನಿಮಿಷದಲ್ಲಿ ಯಾವುದೇ ತರಕಾರಿ ಇಲ್ಲ ಅಂದಾಗ, ನಲ್ಲಿಕಾಯಿ ಸೀಸನ್ ಬಂದಾಗ ಇದನ್ನೊಮ್ಮೆ ಟ್ರೈ ಮಾಡಿ ಆಯಿತಾ. ತುಂಬಾ ಟೇಸ್ಟಿಯಾಗಿ ಒಳ್ಳೆ ಘಮ ಬರ್ತಾ ಇರುತ್ತೆ ಸಾಂಬಾರು ಮಾತ್ರ. ನಿಜವಾಗ್ಲೂ ಈ ಥರ ಟೇಸ್ಟ್ ನೀವು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿದೆ ಸಾಂಬಾರು ಮಾತ್ರ. ಈ ಶೀತ ಕೆಮ್ಮು ಆದವ್ರಿಗೆ ನಿಜವಾಗ್ಲೂ ಒನ್ ಟೈಮ್ ಕೊಟ್ಟರೆ ಶೀತ ಕ ಎಲ್ಲ ಕಮ್ಮಿ ಆಗಿಬಿಡುತ್ತೆ, ಓಕೆನಾ? ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಯಾಕೆಂದರೆ ಮೆಣಸೆಲ್ಲ ಹದವಾಗಿ ಹಾಕಿರ್ತೀವಲ್ಲ ನೋಡಿ, ಹಾಗಾಗಿ ನೋಡಿ ನಾನು ರುಬ್ಕೊಂಡಿದ್ದಾಗಿದೆ. ಅದನ್ನು ಇವಾಗ ಒಂದು ಪಾತ್ರೆಗೆ ಹಾಕೊಳ್ಳೋಣ. ಸ್ಟವ್ ಆನ್ ಮಾಡಿ ಒಂದು ಪಾತ್ರೆನ ಇಟ್ಕೊಂಡಿದ್ದೆ ಬಿಸಿಗೆ. ಅದಕ್ಕೆ ನಾನಿವಾಗ ರುಬ್ಬಿರೋ ಅಂಥ ಮಸಾಲೆನ ಹಾಕ್ಕೊತಾ ಇದ್ದೀನಿ. ನೀವು ನೋಡ್ಕೊಂಡು ಬೇಕಿದ್ದರೆ ಅದಕ್ಕೆ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ, ಯಾಕೆಂದರೆ ನೀರು ನೀವು ಎಷ್ಟು ಹಾಕಿದ್ರೂ ಕೂಡ ಅದು ಗಟ್ಟಿಯಾಗೇ ಇರುತ್ತೆ. ಯಾಕೆ ಹೇಳಿ, ನಾನು ಕಡಲೆಬೇಳೆನ ಆ್ಯಡ್ ಮಾಡಿರ್ತೀನಲ್ವ, ಸೊ ಹಾಗಾಗಿ ಇದು ಸ್ವಲ್ಪ ಒಂದು ಐದು ನಿಮಿಷ ಕುದಿಲಿಕ್ಕೆ ಬಿಡೋಣ ಆಯಿತಾ. ಇದಾದಮೇಲೆ ನಾನು ಸ್ವಲ್ಪ ಜಾರಲ್ಲೆಲ್ಲ ಇರುತ್ತಲ್ಲ ಆ ನೀರನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನೋಡಿ ಸಾಂಬಾರು ಯಾವ ಕಲರ್ ಬಂದಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ತುಂಬ ಹೆಲ್ತಿಯಾಗಿ ಮತ್ತು ಸಿಂಪಲಾಗಿ ಬೇಗನೆ ಮಾಡ್ಕೋಬೋದು. ಇದಕ್ಕೊಂದು ಒಗ್ಗರಣೆ ಕೊಟ್ಕೊಳ್ಳೋಣ, ಓಕೆನಾ. ನಾನಿಲ್ಲಿ ಎಣ್ಣೆ ಮತ್ತು ಒಂದು ಟೇಬಲ್ ಸ್ಪೂನ್ ಸಾಸಿವೆ ಹಾಗೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಹಿಂಗನ್ನು ಕೂಡ ಹಾಕ್ಕೊಳ್ಳಿ, ನಾನು ಹಿಂಗನ್ನು ಕೂಡ ಹಾಕಿದ್ದೀನಿ.
ಇಷ್ಟನ್ನು ಹಾಕಿ ನೀಟಾಗಿ ನಾವು ಒಗ್ಗರಣೆ ಕೊಡೋಣ ಸಾಂಬಾರಿಗೆ. ಸಾಂಬಾರಿಗೆ ಒಗ್ಗರಣೆ ಇಲ್ಲ ಅಂದರೆ ಆಗುತ್ತಾ? ತುಂಬಾ ಚೆನ್ನಾಗಿರುತ್ತೆ ಒಗ್ಗರಣೆ ಹಾಕಿದ್ರೆ. ನೋಡಿ, ನಾನು ಇವಾಗ ಒಗ್ಗರಣೆ ಕೂಡ ಕೊಟ್ಕೊಂಡಿದ್ದೀನಿ. ಇವಾಗ ಲಾಸ್ಟಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಳ್ಳೋಣ. ಇದಕ್ಕೆ ನೀವು ಹುಣಸೆ ಹುಳಿನ ಬಿಡಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ನಲ್ಲಿಕಾಯಿನಲ್ಲೇ ಅದರ ಹುಳಿ ಅಂಶ ತುಂಬಾ ಇರುತ್ತೆ. ನಾನು ಟೊಮೆಟೊನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಹುಣಸೆ ಹಣ್ಣನ್ನು ಹಾಕದೇ ಇದ್ದರೂ ಪರವಾಗಿಲ್ಲ. ನೋಡಿ, ಸಾಂಬಾರು ಇವಾಗ ರೆಡಿ ಆಯಿತು. ನಾನಿವಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಬೆಲ್ಲ ಯಾಕೆಂದರೆ ಅದರಲ್ಲಿರೋ ಹುಳಿ ಅಂಶನೆಲ್ಲ ಹೀರ್ಕೊಳ್ಳುತ್ತೆ, ಅದರಿಂದ ನಾವು ಬೆಲ್ಲನ ಹಾಕ್ಕೊಬೇಕಾಗುತ್ತೆ. ತುಂಬಾ ಟೇಸ್ಟಿಯಾಗಿ, ತುಂಬಾ ಯಮ್ಮಿಯಾಗಿ, ಒಳ್ಳೆ ಸಂಜೆ ಟೈಮು ಹಾಗೆಯೇ ಮಳೆಗಾಲದಲ್ಲೆಲ್ಲ ಈ ಥರ ಸಾಂಬಾರನ್ನ ಮಾಡಿಕೊಂಡ್ರೆ ನೀವು ರೈಸ್ ಬಿಸಿ ಬಿಸಿ ಅನ್ನದ ಜೊತೆ ಹಾಗೆ ಮುದ್ದೆ ಜೊತೆ ಕೂಡ ಊಟ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಇವಾಗ ನಾನಿವಾಗ ಲಾಸ್ಟಲ್ಲಿ ಕರ್ಬ ಸಾಂಬಾರು ಸೊಪ್ಪನ್ನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಹಾಗೆ ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ. ಹಾಗೆ ನಿಮಗೆ ಸಾಂಬಾರು ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡಿ. ಮೊದಲಿಗೆ ನನ್ನ ವಿಡಿಯೋನ ನೀವೇ ಫಸ್ಟ್ ನೋಡ್ಬೋದು. ನೋಡಿ, ಇವಾಗ ಸಾಂಬಾರು ಕೂಡ ರೆಡಿ ಆಯಿತು. ನಾನು ಇದನ್ನು ಬಿಸಿ ಅನ್ನದ ಜೊತೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ ಸಾಂಬಾರು ಮಾತ್ರ. ಐದು ನಿಮಿಷದಲ್ಲಿ ನಲ್ಲಿಕಾಯಿ ಇದ್ದರೆ ಐದು ನಿಮಿಷದಲ್ಲಿ ಸಾಂಬಾರನ್ನ ಕೂಡ ಪ್ರಿಪೇರ್ ಮಾಡ್ಕೋಬೋದು. ಯಾವುದೇ ರುಬ್ಬೋ ಅಂದರೆ ಯಾವುದೇ ರೀತಿ ಮಸಾಲೆ ಜಾಸ್ತಿ ಹಾಕ್ದಲೇ ಈ ಥರ ಸಿಂಪಲಾಗಿ ಮಾಡ್ಕೋಬೋದು. ಬಾಯ್ ಎಲ್ರಿಗೂ, ಶುಭ ದಿನ, ಒಳ್ಳೆಯದಾಗಲಿ.